ಆಸರೆ ಅಂತ ಆಶ್ರಮನ ಸರ್?
ಹಾಂ, ಆಸರೆ ಆಶ್ರಮ ಹೇಳಪ್ಪ.
ಸರ್, ನಾವು ನಾನು ನಮ್ಮ ತಂದೆ ನಮ್ಮ ತಾಯಿ ಇದ್ವಿ.
ಹಾಂ,
ನಮಗೆ ಮನೆ ಇಲ್ಲ, ಇಲ್ಲಿ ರೈಲ್ವೆ ಸ್ಟೇಷನಲ್ಲಿ ಮಲಗ್ತಿದ್ವಿ.
ಓಕೆ
ನಿನ್ನೆ ನಮ್ಮ ತಂದೆ ಇಲ್ಲಿ ನಡ್ಕೊಂಬರೋವಾಗ ರೈಲ್ವೆ ಸ್ಟೇಷನಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ಬಿಟ್ಟಿದ್ದಾರೆ.
ಓಕೆ.
ಇವರು ಬಾಡಿ ಕೊಡೋಕ್ಕೆ ದುಡ್ಡು ಕೇಳ್ತಿದ್ದಾರೆ ಸರ್.
ಎಲ್ಲಿ ಬಾಡಿ ಕಡಕ್ಕೆ?
ಏನು ಅದು ಇದು ಬಾಡಿ ನಿನ್ನೆ ರಾತ್ರಿ ವಿಕ್ಟೋರಿಯಾ ಇದಕ್ಕೆ ಶಿಫ್ಟ್ ಮಾಡಾಯಿತು.
ಹಾಂ,
ಇವಾಗ ನಾವು ರೈಲ್ವೆ ಸ್ಟೇಷನ್ನಲ್ಲೇ ಇದ್ದೀವಿ. ಅವರು 7,000ರಿಂದ 8,000 ಆಗುತ್ತೆ, ಯಾರನ್ನಾರು ಕರ್ಕೊಂಬಾ, ಇವ್ರಿಗೆ ಡಾಕ್ಟ್ರಿಗೆ ಕೊಡಬೇಕು, ಆ್ಯಂಬುಲೆನ್ಸ್ ಅವ್ರಿಗೆ ಕೊಡಬೇಕು, ಮತ್ತು ಬರ್ನಿಂಗ್ ಅವ್ರಿಗೆ ಕೊಡಬೇಕು ಅಂತಿದ್ದಾರೆ. ನಮ್ಗೆ ಗೊತ್ತಿರೋ ಒಬ್ಬರು ಫ್ರೆಂಡ್ ಇದ್ದರು, ಅವ್ರು ಹೇಳ್ತಿದ್ದಾರೆ ಬರ್ನಿಂಗ್ದೆಲ್ಲ ನಾವು ಏನಾರು ಮಾಡೋಣ, ಜಸ್ಟು ಅದು ಬಾಡಿನ ಹ್ಯಾಂಡ್ ಓವರ್ ಮಾಡ್ಕೊಂಬಿಡಿ ಅಂತ ಕೇಳ್ತಿದ್ದಾರೆ. ಇವ್ರು ಅಂತಿದ್ದಾರೆ ಫಸ್ಟ್ ನಾವು ದುಡ್ಡು ಕೊಡಬೇಕು ಅಂತ. ಏನು ಮಾಡೋದು?
ಈಗ ನೀವು ಎಲ್ಲಿದ್ದೀರಪ್ಪ ಈಗ?
Railway station sir, Majestic.
ನೀನು ಫಸ್ಟು ವಿಕ್ಟೋರಿಯಾಗೆ ಹೋಗಿ ಕಾಲ್ ಮಾಡಪ್ಪ ನನಗೆ.
ಹಾಂ
ನೀನು ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಹೋಗು.
ಹಾಂ,
ನೀವು ಯಾವಾಗ ಅಲ್ಲೇ ಮಲಗ್ತಿದ್ರಾ ರೈಲ್ವೆ ಸ್ಟೇಷನಲ್ಲಿ?
Railway station sir.
ಏನು ಕೆಲ್ಸಕ್ಕೆ ಹೋಗ್ತಾಯಿದ್ರಿ ನೀವು?
ಸರ್ ಫಸ್ಟ್ ಹೋಗ್ತಿದ್ದೆ, ಒಂದು ಪ್ರಾವಿಷನ್ ಅಂಗಡಿಗೆ ಹೋಗ್ತಿದ್ದೆ. ಆಮೇಲೆ ಕೆಲಸ ಹೋಯ್ತು, ಆಮೇಲೆ ಸಿಗಲಿಲ್ಲ.
ಹಾಂ
ಹೆಲ್ತು ಚೆನ್ನಾಗಿಲ್ಲ ಸ್ವಲ್ಪ, ನಮ್ಮ ತಂದೆ ತಾಯಿಗೂ ಅದೇ ಪ್ರಾಬ್ಲಮ್ಮು.
ಹಾಂ.
ಅದೇ ಫುಲ್ಲು ಪ್ರಾಬ್ಲಮ್ ಆಗಿ ನಾವು ಇಲ್ಲಿದ್ವಿ.
ಅಲ್ಲ, ನಿಮ್ಮ ಮನೆಯೇ ರೈಲ್ವೆ ಸ್ಟೇಷನ್ನಾ?
ಹಾಂ,
ನೀವು ಮಲಗೋದು ಎಲ್ಲ ಅಲ್ಲೇ?
ಅಲ್ಲೇ ಸರ್, ಒಂದು 4 ತಿಂಗಳಾಯಿತು.
ಒಬ್ಬ ಇದು ಮೆಜೆಸ್ಟಿಕಲ್ಲೇ ಮಲಗ್ತಾ ಇದ್ದೀರಾ?
ಹಾಂ,
ಓಕೆ ಓಕೆ. ನಿಮ್ಮ ಸ್ವಂತ ಊರು ಯಾವುದು?
ಸ್ವಂತ ಹಾಸನ ಸರ್,
ಹಾಸನದ ಹತ್ರ?
ಹೊಳೆನರಸೀಪುರ.
ಹೊಳೆ ನರಸೀಪುರದ ಹತ್ರ
ಅದೇ ಹೊಳೆನರಸೀಪುರನೇ, ಅದೇ City town.
ಸಿಟಿನೇನಾ? ಹಾಂ, ಅಲ್ಲಿ ಮನೆಗೇನು ಏನಿಲ್ವಾ ನಿಮಗೆ?
ಇಲ್ಲ ಸರ್, ಅವರೆಲ್ಲ ಇದೇ ಒಂದು, ಅವರೆಲ್ಲ ಅವ್ರಿಗೆ ಬೇಕು ಅವ್ರಿಗೆ ಬೇಕು ಅಂತ ನಮ್ಮ ತಾಯಿ ಕಡೆಯವರೆಲ್ಲ ಜಗಳಾಡ್ತಿದ್ದಾರೆ.
ಜಮೀನೆಲ್ಲ ಇದೆಯಾ ನಿಮಗೆ?
ಜಮೀನಿಲ್ಲ ಸರ್, ಮನೆ ಒಂದಿದೆ.
ಆ ಮನೆ ಅಲ್ಲ, ನಿಮ್ಮನ್ನು ಬಿಟ್ಟು ಬೇರೆಯವ್ರು ಬೇಕು ಅಂತಾರಾ?
ಹಾಂ,
ಈಗ ನಿಮ್ಮ ಮನೆನೇ ಬೇರೆಯವ್ರು ಹೆಂಗೆ ಕಸ್ಕೊಂತಾರೆ?
ನಮ್ಮದಲ್ಲ ಸರ್ ಅದು, ನಮ್ಮ ತಾಯಿಯವ್ರದ್ದು ಅಣ್ಣ ಕಟ್ಟಿಸಿರೋ ಮನೆ.
ನಿಮ್ಮಪ್ಪ ಏನು ಕೆಲಸ ಮಾಡ್ತಿದ್ದೀರಪ್ಪ?
ಅಪ್ಪ ಡ್ರೈವರ್ ಆಗಿದ್ದರು ಸರ್.
ಅಮ್ಮ, ನಿಮ್ಮಪ್ಪ ಏನು ಮಾಡಲೇ ಇಲ್ವಾ?
ಈಗ ಇತ್ತು ಸರ್, ಎಲ್ಲ ಪ್ರಾಬ್ಲಮ್ ಆಯಿತು, ಮತ್ತು ಎಲ್ಲ ಹೋಯ್ತು.
ಆಯ್ತಪ್ಪ. ಈಗ ನಿಮ್ಮ ಅಪ್ಪನ ಬಾಡಿ ಹಾಸ್ಪಿಟಲ್ ಇದೆ ಅಲ್ವಾ?
ಹಾಂ ಹಾಂ, ವಿಕ್ಟೋರಿಯಾದಲ್ಲಿದೆ.
ಈಗ ನಿನಗೆ ಅಲ್ಲಿ ಬಾಡಿ ಕೊಡಿಸ್ಬೇಕು.
ಹಾಂ
ಓಕೆ, ನೀನು ಕೆಲಸ ಮಾಡು, ವಿಕ್ಟೋರಿಗೆ ಹೋಗು.
ಹಾಂ ಹಾಂ ಸರ್,
ವಿಕ್ಟೋರಿಗೆ ಹೋಗಿ ನಂಗೆ ಫೋನ್ ಮಾಡು, ಓಕೆನಾ?
Okay sir.
ಹಂಗೇನಾದ್ರು ನಾನು ಕಟ್ಟಿಸ್ತೀನಿ, ನೀನು ಅಲ್ಲಿಗೆ ಹೋಗಿ ಫೋನ್ ಮಾಡಿಕೊಡು, ಓಕೆನಾ?
ಹಾಂ ಹಾಂ
ಯಾರು ನಿನ್ನ ದುಡ್ಡು ಕೇಳಿದ್ದು?
ಸರ್, ಇಲ್ಲಿ ಪೊಲೀಸವರು ಇದರಲ್ಲಿ ರೈಲ್ವೆ ಪೊಲೀಸ್ ಇದರಲ್ಲಿ ಮೆಜೆಸ್ಟಿಕ್ಕಲ್ಲಿ ಅವರದ್ದೇ.
ನಿಂಗೆ ಹಾಸ್ಪಿಟಲಲ್ಲಿ ಕೇಳಿಲ್ಲ ತಾನೇ?
ಇಲ್ಲ ಸರ್, ಹಾಸ್ಪೆಟ್ಲಲ್ಲ, ಇಲ್ಲಿಂದ ಅವ್ರು ಕಳಿಸ್ಕೊಡ್ಬೇಕಲ್ಲ ಸರ್ ಆ ಪೋಸ್ಟ್ಮಾರ್ಟಮ್ಗೆ ಮತ್ತು ಇವ್ರದ್ದು ಇದಕ್ಕೆಲ್ಲ. ಹಾಂ, ಇದು ಇನ್ನೂ ಇದು ಆಧಾರ್ ಕಾರ್ಡದ್ದು ಏನೂ ತೊಗೊಂಡಿಲ್ಲ ಅವ್ರು ಇನ್ನೂ.
ಈಗ ಯಾರು ನಿಂಗೆ ದುಡ್ಡು ಕೇಳಿದ್ದು?
ಹಾಂ, ಅದು ಯಾರೋ ಪೊಲೀಸವರು ಸರ್, ಇಲ್ಲಿ ರೈಲ್ವೆ ಸ್ಟೇಷನಲ್ಲಿ.
ಅಲ್ಲಿ ಹೋಗಿ ಫೋನ್ ಮಾಡಿಕೊಡಪ್ಪ ನನಗೆ.
ಹಾಂ, ವಿಕ್ಟೋರಿಯಾದಲ್ಲ ಸರ್?
ಅಲ್ಲಪ್ಪ, ನಿಂಗೆ ಈಗ ಇಲ್ಲಿಂದ ಲೆಟ್ರ್ ಹೋಗ್ಬೇಕಾ ನಿಮಗೆ?
ಹಾಂ, ಹಂಗೆ ಅಂತಿದ್ದಾರೆ, ನಂಗೆ ಗೊತ್ತಾಗ್ತಿಲ್ಲ. ನಾವು ಫಸ್ಟ್ ಟೈಮ್ ಹಿಂಗೆ ಆಗಿರೋದು ಸರ್, ಏನು ಮಾಡೋದು ಗೊತ್ತಾಗ್ತಿಲ್ಲ.
ಈಗ ನೀನು ಇಲ್ಲೆಲ್ಲೂ ಬೇಡ, ವಿಕ್ಟೋರಿಯಾಗೆ ಹೋಗು.
ಹಾಂ. ಹಾಂ.
ಅಲ್ಲಿ ಹೋಗಿ ನಂಗೆ ಫೋನ್ ಮಾಡಿಕೊಡು, ನಿಂಗೆ ಬಾಡಿ ಹ್ಯಾಂಡ್ ಓವರ್ನ ಕೊಡಕ್ಕೆ ಹೇಳ್ತೀನಿ, ಓಕೆನಾ?
ಹಾಂ,
ಇಲ್ಲ ಅಂದ್ರೆ ನಮ್ಮ ಆಂಬುಲೆನ್ಸೇ ಕಳಿಸ್ತೀನಿ, ಓಕೆನಾ?
ಓಕೆ. ಹಾಂ,
ಅಲ್ಲಿ ಅಕಸ್ಮಾತ್ ದುಡ್ಡು ಕೊಡ್ಬೇಕಂದ್ರೆ ದುಡ್ಡು ಕೊಡೋಣ, ಇಲ್ಲಿ ಬಂದು ಅಂತ್ಯಕ್ರಿಯೆ ಮಾಡೋಣ, ಓಕೆನಾ?
ಓಕೆ ಅಂಕಲ್. ಹಾಂ, ಓಕೆ ಸರ್.
ನೀನು ಅವ್ರು ಇವ್ರು ಹೇಳಿದ್ರೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ.
ಹಾಂ,
ಆಯ್ತಾ, ಪೊಲೀಸ್ನವ್ರು ಯಾಕೆ ಕೇಳ್ತಾರೆ ದುಡ್ಡನ್ನ? ನಿಮ್ಮಪ್ಪ ಸತ್ರೆ ಅವ್ರ ದುಡ್ಡು ಯಾಕೆ ಕೇಳಬೇಕು? ಹೊಟ್ಟೆಗೆ ಹಣ ತಿನ್ನಲ್ವ ಅಂತ ಅವರು?
ಎಲ್ಲ ಅಷ್ಟೇ ಅಂಕಲ್, ಏನು ಮಾಡೋದು.
ಆಯ್ತು, ನೀನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ನೀನು ಅಲ್ಲಿಗೆ ಹೋಗಮ್ಮ. ನೀನು ವಿಕ್ಟೋರಿಯಾಗೆ ಹೋಗಿ ಸೀದಾ ವಿಕ್ಟೋರಿ.
ಓಕೆ ಅಂಕಲ್, ಫೋನ್ ಮಾಡ್ತೀನಿ.
ಆಯ್ತು, ಅಲ್ಲಿಗೆ ಹೋಗಿ ಸರ್ ಬಾಡಿ ನಮ್ಮದು ಹ್ಯಾಂಡ್ ಓವರ್ ಕೊಡಿ ಸರ್ ನನಗೆ, ನಾನು ಯಾವ್ದಾರು ಆಶ್ರಮದವ್ರು ಕರೆಸಿ ನಾನು ಅಂತ್ಯಕ್ರಿಯೆ ಮಾಡ್ತೀನಿ ನಮ್ಮ ಅಪ್ಪಂದು ಅಂತ ಹೇಳು.
ಹಾಂ, ಓಕೆ.
ಅವ್ರು ಏನು ಹೇಳ್ತಾರೆ ನೋಡ್ಬಿಟ್ಟು ನಂಗೆ ಕಾಲ್ ಮಾಡು, ನಾನು ಬೇಕಾದ್ರೆ ಆಂಬುಲೆನ್ಸ್ ತಗೊಂಡು ನಾನೇ ಬರ್ತೀನಿ, ಓಕೆನಾ?
ಹಾಂ, okay uncle, thank you uncle.
ಇಲ್ಲ, ತಲೆ ಕೆಡಿಸ್ಕೊಬೇಡ. ಅಮ್ಮ ಎಲ್ಲಿದ್ದಾರೆ?
ಇಲ್ಲೇ ಇದ್ದಾರೆ ಅಂಕಲ್.